ಇದಾ
ಅಲ್ಲ,
ಈ ಮೂರು ಕ್ಯಾಟಗರಿ ಬರಬೇಕು. ಸುಮ್ಮನೆ ಬಾಯಿಗೆ ಬಂದಂದು ಮಾತಾಡೋದಲ್ಲ. ಫಸ್ಟ್ ಹೆಂಗೆ? ಇಲ್ಲಿ ಮೂರಿದೆ ಅಲ್ಲ, ಇಲ್ಲೂ ಮೂರಿದೆ, ಅಲ್ಲಿ ಮೂರಿದೆ, ಇದೆಲ್ಲ ಹೋಯ್ತು.
ಅದು ಬೇರೆ ಆಗಿದೆ.
ಪ್ರಶ್ನೆ ಏನಿದೆ?
ಸಸ್ಯಾಹಾರಿಗಳು, ಮಾಂಸಾಹಾರಿ, ನಾಯಿ.
ಹ್ಮ್ ಹಂಗಂದ್ರೆ ಏನು? ಇದೇ ಪ್ರಶ್ನೆ. ಸಸ್ಯಾಹಾರಿ, ಮಾಂಸಾಹಾರಿ, ನಾಯಿ.
ನಾಯಿ ಎರಡು.
ಇದಕ್ಕೆ ಒಂದು ಅರ್ಥ ಇರುತ್ತೆ. ಹಿಂಗ ಯಾಕೆ ಡಯಾಗ್ರಾಮ್ ಕೊಡ್ತಾರೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಡಯಾಗ್ರಾಮ್ ಕೊಡ್ತಾರೆ. ಈ ತರ ಒಂದ್ ಹತ್ತತ್ತು ಕ್ವಶನ್ ಬರ್ತವೆ, ಬುಕ್ಕಲ್ಲಿ ಇದೆ. ನೀವು ಇದನ್ನ ಫಸ್ಟ್ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಮುಂದಿಂದು ಗೊತ್ತಾಗುತ್ತೆ. ಮಿಸ್ ಆಗಿದೆ, ಗೊತ್ತಾಯ್ತಾ? ಸಸ್ಯಾಹಾರಿ, ಮಾಂಸಾಹಾರಿ ಮತ್ತು ನಾಯಿ ಇದನ್ನ ಹೆಂಗೆ ಅನಲೈಸ್ ಮಾಡೋದು ಅಂದ್ರೆ, ಸಸ್ಯಾಹಾರಿ ಯಾರು ಯಾರು ಬೇಕಾದ್ರೂ ಆಗ್ಬೋದು, ಕರೆಕ್ಟಾ? ಸಸ್ಯಾಹಾರಿ ತಿನ್ನೋರು ಮಾಂಸ ತಿಂತಾರಾ? ತಿನ್ನಲ್ವಾ?
ತಿಂತಾರೆ.
ಇನ್ನೇನ್ ತಿಂತೆ ಮನೇಲಿ? ವೆಜ್ ನೀನ್ ಫುಲ್ ವೆಜ್ಜಾ? ನೀನು ಫುಲ್ ವೆಜ್ಜನಾ? ವೈಟ್ ಶರ್ಟ್ ಅಲ್ಲೇನ್ ನೋಡ್ತಾ ಇದ್ದೀನಿ ಕೇಳಿದ್ದ. ಫುಲ್ ವೆಜ್ಜಾ? ನಿಮ್ಮ ಅಪ್ಪಕ್ಕ ಮನೇಲಿ ಯಾರಾದ್ರೂ ಸಂಡೆ ತಗೊಂಬಂದು ಬೇಯಿಸಲ್ವಾ? ಯಾರು ಮಾಡೋದೇ ಇಲ್ಲ. ಅಪ್ಪಕ್ಕ ಮನೇಲಿ ಯಾರು ಮಾಡಲ್ಲ. ಇವತ್ತು ನೋಡು, ಭಾನುವಾರ ನಾಳೆ ಹೋಗಿ ಹಂಗೆ ಸುಮ್ಮನೆ ಕೇಳ್ಕೊಂಬ, ಗೊತ್ತಾಗುತ್ತೆ. ಗೊತ್ತಾಯ್ತಾ? ಎರಡನೇದು ಮಾಂಸಾಹಾರಿ, ಮೂರನೇದು ನಾಯಿ. ಗೊತ್ತಾಯ್ತಾ? ಸಸ್ಯಾಹಾರಿ ತಿನ್ನೋರು ಮಾಂಸಾಹಾರಿ ತಿಂತಾರೆ. ಯಾಕೆ ತಿಂತಾರೆ? ಅವರು ನಾನ್ ವೆಜ್ ತಿಂತಾರೆ, ವೆಜ್ ತಿಂತಾರೆ. ಕೆಲವರು ಪ್ಯೂರ್ಲಿ ವೆಜ್ ತಿಂತಾರೆ, ಅದು ಬೇಕಾಗಿಲ್ಲ ಕ್ಯಾಟಗರಿ. ಇಲ್ಲಿ ಪ್ರಶ್ನೆ ಇರೋದು ಮೂರದ್ದು ಇದಕ್ಕೆ ಯಾವ್ದು ಸಂಬಂಧ ಪಡುತ್ತೆ ಅನ್ನೋದಷ್ಟೇ. ಗೊತ್ತಾಯ್ತಲ್ಲ? ಸಸ್ಯಾಹಾರಿ, ಮಾಂಸಾಹಾರಿ ಮತ್ತು ನಾಯಿ ಈ ಮೂರು ಕ್ಯಾಟಗರಿ ಎರಡರಲ್ಲಿ ಯಾವ್ದಕ್ಕೆ ಮ್ಯಾಚ್ ಆಗುತ್ತೆ ಅನ್ನೋದು ಪ್ರಶ್ನೆ. ಹಾಗಾಗಿ ಸಸ್ಯಾಹಾರಿ ತಿನ್ನೋರು ಮಾಂಸಾಹಾರಿನೂ ತಿಂತಾರೆ, ನಾಯಿ ಸಸ್ಯನೂ ತಿನ್ನುತ್ತೆ, ಮಾಂಸನೂ ತಿನ್ನುತ್ತೆ. ಕರೆಕ್ಟಾ? ನಾವು ಅನ್ನ ಮೊಸರು ಹಾಕಿರೋ ತಿಂತದೆ, ಏನಾದ್ರು ಬೇಕಾದ್ರೆ ನಾನ್ ವೆಜ್ ಹಾಕಿರೋ ತಿಂತದೆ. ಹಾ, ಏನ್ ಹಾಕಿರೋ ತಿನ್ನಲ್ಲ, ಮಣ್ಣೋಗಿ ಹಾಕಿ ತಿಂತದೆ. ಇದನ್ನ ನಾವು ಸಸ್ಯಾಹಾರಿ ಅಂತ ತಗೊಂಡ್ರೆ ಇದನ್ನ ನಾವು ಮಾಂಸಾಹಾರಿ ಅಂತ ತಗೋಬಹುದು. ಸೆಂಟ್ರಲ್ ಇರೋದು ನಾಯಿ ಯಾಕೆ ಅಂದ್ರೆ ಈ ಎರಡರ ಮಧ್ಯೆ ಇದೆ,
ಯಾಕಂದ್ರೆ ಎರಡು ತಿನ್ನುತ್ತವೆ.
ಎರಡು ತಿನ್ನುತ್ತೆ. ಇಲ್ಲಿ ನಾವು ನಾಯಿನ ಸಪರೇಟ್ ಮಾಡ್ಬಿಟ್ರೆ ಸಸ್ಯಾಹಾರಿ ಮಾಂಸಾಹಾರಿ ಎರಡು ಸಪರೇಟ್ ಆಗ್ಬಿಡ್ತದೆ. ಇದೇ ಇದ್ರ ಮೀನಿಂಗ್ ಇರೋದು. ಸಸ್ಯಾಹಾರಿ ಮಾಂಸಾಹಾರಿ ಸಪರೇಟ್ ಆದ್ರೆ ನಾಯಿ ತಿನ್ನುತ್ತಲ್ಲ. ಇದಕ್ಕೆ ಬೇರೆ ತರ ಪ್ರಶ್ನೆ ಬರುತ್ತೆ, ಇದು ಉತ್ತರ ಸರಿಯಲ್ಲ ಅಂತಲ್ಲ, ಈ ರೀತಿ ಉತ್ತರಗಳಲ್ಲೂ ಪ್ರಶ್ನೆ ಬರುತ್ತೆ. ಇನ್ನೊಂದು ಇನ್ನ ಬೇರೆ ಪ್ರಶ್ನೆ ಹಿಂಗೂ ಬರುತ್ತೆ, ಬೇರೆ ಬೇರೆ ಮೂರು ಸಪರೇಟ್, ಒಂದಕ್ಕೊಂದಕ್ಕೆ ಸಂಬಂಧನೇ ಇರಲ್ಲ.
ಇದೊಂಥರ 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 ಮೂರು ಡಯಾಗ್ರಾಮ್ ಬರ್ತವೆ. ಮೂರು ಡಯಾಗ್ರಾಮ್ ಅಲ್ಲಿ ಯಾವ್ದ್ರಲ್ಲಿ ಒಂದು ಮ್ಯಾಚ್ ಆಗುತ್ತೆ ಅನ್ನೋದನ್ನ ನಾವು ಮಾಡ್ಬೇಕು. ಒಂದು ಪ್ರಶ್ನೆಗೆ ಮೂರು ಕೊಡ್ತಾನೆ, ಇಲ್ಲ ನಾಲ್ಕು ಕೊಡ್ತಾನೆ. ಎರಡು ಕೊಟ್ರೆ ನಿಮಗೆ ಜಲ್ದಿ ಗೊತ್ತಾಗ್ಬಿಡ್ತದೆ. ನಾಲ್ಕು ಕೊಟ್ಟಾಗ ಏನ್ ಕೊಡ್ತಾನೆ, ಇದನ್ನ ಹಿಂಗ್ ಕೊಡಲ್ಲ, ಒಂದ್ ಹಿಂಗ್ ಮಾಡಿ ಒಂದ್ ಹಿಂಗ್ ಮಾಡ್ಬಿಟ್ಟು ಚಿಕ್ಕದಿಲ್ ಮಾಡ್ಬಿಡ್ತಾನೆ. ಇದು ಗೊತ್ತಾಗ್ಲೇಬಾರ್ದು ಏನಾಗುತ್ತೆ ಅಂತ. ಇದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ, ಇದೇ ಬೇರೆ. ಇದು ಯಾಕೆ ಸಂಬಂಧ ಅಂದ್ರೆ ಇದು ಸಸ್ಯಾಹಾರಿ, ಇದು ಮಾಂಸಾಹಾರಿ, ಇದು ನಾಯಿ. ನಾಯಿ ಯಾಕೆ ಅಂದ್ರೆ ಮಾಂಸಾಹಾರಿನೂ ತಿನ್ನುತ್ತೆ, ಸಸ್ಯಾಹಾರಿನೂ ತಿನ್ನುತ್ತೆ.
ಸಸ್ಯಾಹಾರಿಯನ್ನು ತಿನ್ನುತ್ತೆ.
ಹಂಗಾಗಿ ಇದು ಸರಿಯಾದ ಉತ್ತರ. ಇದು ಯಾಕೆ ಸರಿ ಇಲ್ಲ ಅಂದ್ರೆ ಸಸ್ಯಾಹಾರಿ ತಿನ್ನೋನು ಮಾಂಸಾಹಾರಿ ತಿಂತಾನೆ, ಆದ್ರೆ ನಾಯಿ ಎರಡು ತಿನ್ನುತ್ತಲ್ಲ. ಇದನ್ನ ವರ್ಗದಿಂದ ಹೊರಗಡೆ ಹಾಕಿದ್ದಾರೆ, ಹಂಗಾಗಿ ಇದೆಲ್ಲ. ಬರೇ ಸಸ್ಯಾಹಾರಿ ತಿನ್ನೋನು ಇಲ್ಲಿ ನಾಯಿ ಮತ್ತು ಮಾಂಸಾಹಾರಿ ಬಿಟ್ಬಿಡ್ಬೋದು. ಆದ್ರೆ ನಾಯಿ ಮತ್ತು ಮಾಂಸ ಮಾಂಸಾಹಾರಿ ಇರೋರು ಈ ನಾಯಿ ಸಸ್ಯಾಹಾರಿನೂ ತಿನ್ನುತ್ತಲ್ಲ, ಹಂಗಾಗಿ ಇದು ಇದರಲ್ಲಿ ಬರಲ್ಲ. ಅದಕ್ಕೆ ಇದು ಉತ್ತರ. ಎರಡು ಕೊಡಲ್ಲ, ನಾಲ್ಕು ಕೊಡ್ತಾನೆ. ಈ ತರ ಕನ್ಫ್ಯೂಷನ್ ಇರುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಅದು ಕನ್ಫ್ಯೂಷನ್ ಕೊಡೋದೇ ಅವ್ರ ಕೆಲಸ. ಯಾಕಂದ್ರೆ ಎಲ್ಲರೂ ಫೇಲ್ ಆಗ್ಲಿ ಅಂತ. ನಿಮ್ಮಂತ ಬುದ್ಧಿ ಅಂದ್ರೆ ಇನ್ನೂ ಜಲ್ದಿ ಫೇಲ್ ಆಗ್ಬಿಡುತ್ತೆ. ಅದಾಯ್ತಾ? ಅರ್ಜೆಂಟಿಗೆ ಹೋಗಿ ಏನೋ ಒಂದು ಟಿಕ್ ಮಾಡ್ಬಿಡೋದು. ಬರ್ಕೊಳ್ಳಿ.